ಮೂಲ ಮೈಸಂದಾಯನ ಕತೆ ನೀವು ಹೇಳಿದ್ದು ನಾನು ಕೇಳಿದ್ದು. ಅಕ್ಕ ಅಬ್ಬಗ, ತಂಗಿ ದಾರಗ. ಅವರಿಗೆ ನೀರಲ್ಲಿ ಜಳಕವಾಡಬೇಕೆಂಬ ಬಯಕೆ ಹುಟ್ಟುತ್ತದೆ. ಹಾಗಾಗಿ ಇಬ್ಬರೂ ಕೊಳದಲ್ಲಿ ಸ್ನಾನ ಮಾಡಲು ಹೊರಟರು. ದೇವಕೂಟದಲ್ಲಿದ್ದ ಈಶ್ವರ ದೇವರು ಇದನ್ನು ನೋಡಿದರು. ಅವರಿಗೆ ಅಬ್ಬಗನ ಮೇಲೆ ಮೋಹದಿಂದ ಮನಸ್ಸು ವಿಚಲಿತವಾಯಿತು. ಈಶ್ವರ ದೇವರು ಬಿಳಿಯ ತಾವರೆ ಹೂವಿನ ರೂಪದಲ್ಲಿ ಬಂದು ಕೊಳದಲ್ಲಿ ತೇಲತೊಡಗಿದರು. ಸ್ನಾನ ಮಾಡಲು ನೀರಿಗಿಳಿದ ಅಬ್ಬಗಳಿಗೆ ತಾವರೆ ಹೂವನ್ನು ಕೊಯ್ಯಬೇಕೆಂಬ ಮನಸ್ಸಾಗುತ್ತದೆ. ತಂಗಿ ದಾರಗಳು ಬೇಡ ಬೇಡವೆಂದು ಹಠ ಹಿಡಿದಳು. ಅದನ್ನು ಕೇಳದ ಅಕ್ಕ ಅಬ್ಬಗ ತಾವರೆ ಕೊಯ್ಯುವುದಕ್ಕೆ ಮುಂದಾಗುತ್ತಾಳೆ. ಅಬ್ಬಗನ ಕೈಗೆ ಎಟಕದ ತಾವರೆ ನೀರಿನಲ್ಲಿ ಮುಂದೆ ಮುಂದೆ ತೇಲಿಕೊಂಡು ಹೋಯಿತು. ಅಬ್ಬಗ ಸೊಂಟದುದ್ದ ನೀರಿಗಿಳಿಯುತ್ತಾಳೆ. ಆಗ ಈಶ್ವರ ದೇವರು ಅಬ್ಬಗಳ ಕೈ ಹಿಡಿದು ಕೈ ಸಂಗ, ಮೈ ಹಿಡಿದು ಮೈಸಂಗ ಮಾಡುತ್ತಾರೆ. ಪರಮೇಶ್ವರನ ಅಂಗಸಂಗ ಸುಖದಿಂದ ಅಬ್ಬಗ ಗರ್ಭಧರಿಸುತ್ತಾಳೆ. ದೇವರು ಅವಳನ್ನು ದೇವಕೂಟಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ನವಮಾಸ ತುಂಬಿದ ಅಬ್ಬಗ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವನ್ನು ಕಮಲಕುಮಾರ ಎಂದು ಕರೆಯುತ್ತಾರೆ. ಈಶ್ವರ ದೇವರು ದೇವಕೂಟದಲ್ಲಿ ಪೂಜೆ ಮುಗಿಸಿ ಮನೆಗೆ ತೆರಳುವಾಗ ಮಗು ಕುಮಾರನಿಗಾಗಿ ಒಂದು ಕುಡ್ತೆ ಹಾಲು ತರುತ್ತಿದ್ದರು. ಅದರ ಆಸೆಗಾಗಿ ಮಗು ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಹೊರಟು ಹೋಗುವುದು. ಆ ದಾರಿಯಲ್ಲಿ ಎಮ್ಮೆಗಳ ಹಳ್ಳದ ಬಳಿ ಕೋಣವೊಂದು ಮಗುವನ್ನು ಹಾಯ್ದು ಕೊಲ್ಲುವುದು. ಇತ್ತ ಅಬ್ಬಗ ತನ್ನ ಕುಮಾರನನ್ನು ಹುಡುಕಿಕೊಂಡು ಹೊರಟಳು. ಅವಳಿಗೆ ಎಮ್ಮೆಯ ಹಳ್ಳದ ಬಳಿಯಲ್ಲಿ ಮಗುವಿನ ಹೆಣ ದೊರಕುವುದು. ಅಲ್ಲೇ ಸಮೀಪದಲ್ಲಿ ಕೋಣವೊಂದು ನಿಂತಿತ್ತು. ಈ ಕೋಣವೇ ತನ್ನ ಮಗುವನ್ನು ಕೊಂದಿರಬೇಕೆಂದು ತಿಳಿದ ಅಬ್ಬಗಳಿಗೆ ಸಿಟ್ಟು ನೆತ್ತಿಗೇರಿತು. ಅವಳು ಕೋಣದ ತಲೆಯನ್ನು ಕಡಿದು ಮಗುವಿನ ಹೆಣಕ್ಕೆ ಜೋಡಿಸಿದಳು. ಅದಕ್ಕೆ ಜೀವಕಲೆ ಕೊಟ್ಟಳು. ಇತ್ತ ದೇವಕೂಟದಿಂದ ಪೂಜೆ ಮುಗಿಸಿ ಬಂದ ಈಶ್ವರ ಈಶ್ವರ ದೇವರು ಮಗುವನ್ನು ಕರೆದಾಗ ಆತ ತನ್ನ ಕೋಡಿನ ಮಣೆಯನ್ನು ಆಡಿಸಿಕೊಂಡು ಬರುತ್ತಾನೆ. ಆಗ ದೇವರಿಗೆ ಅಲ್ಲಿ ನಡೆಯುವುದು ತಿಳಿಯಿತು. ಅವರು, ನೀನು ದಿನಕ್ಕೆ ಮೂರು ಅವತಾರ ಮಗು, ಆದುದರಿಂದ ನೀನು ಕೆಳಗೆ ಸಿರಿಲೋಕಕ್ಕೆ ಹೋಗಿ ನಂದಳಿಕೆ ಎಂಬಲ್ಲಿ ನಾಲ್ಕು ಸ್ಥಾನದಲ್ಲಿ ದೇವರ ಬಲಪಕ್ಕದಲ್ಲಿ ಬ್ರಹ್ಮರ ಎಡಪಕ್ಕದಲ್ಲಿ ಜೋಗ ಜೋಗ ಹೋಗಬೇಕು. ಭಕ್ತರು ನೀಡುವ ಒಂದು ಸೇರು ಹುರುಳಿ, ಗರಿಕೆ ಹುಲ್ಲು, ಒಂದು ತೆಂಗಿನಕಾಯಿಯ ಆಹಾರ ಸೇವಿಸಿ ಶಾಂತನಾಗಿ ನಂಬಿದ ಭಕ್ತರನ್ನು ರಕ್ಷಿಸಿಕೊಂಡಿರಬೇಕು ಎಂದು ವರ ನೀಡುವರು. ಈ ರೀತಿ ಮೈಸಂದಾಯನು ದೈವತ್ವಕ್ಕೇರಿ ತುಳುನಾಡಿನ ನಂದಳಿಕೆಗೆ ಬಂದು ನೆಲೆಸುವುದು. ಮುಂದೆ ಈ ದೈವವು ಮೂಲ ಮೈಸಂದಾಯನೆಂದು ತುಳುನಾಡಿನ ಉದ್ದಗಲಕ್ಕೆ ಪ್ರಸರಣಗೊಂಡಿರುವುದು.